ಇವತ್ತು ದೇಶ ಇರ್ಬೋದು, ನನ್ನ ಪುಟ್ಟ ಗ್ರಾಮ ಇರ್ಬೋದು, ಆ ರೀತಿ ನಡೀತಿಲ್ಲ. ಕಾರಣ ಪಿತೃಪ್ರಧಾನದ ಸಭೆ ಇರ್ಬೋದು ಅಥವಾ ನಮ್ಮ ಮಹಿಳಾ ಗ್ರಾಮ ಸಭೆಗಳಲ್ಲಿ ಇವತ್ತು ರಾಜ್ಯವ್ಯಾಪಿ ಕುಡಿತ ಹಾಗೂ ನಾವೇನಿವತ್ತು ಡ್ರಗ್ಸ್ ಮಾಫಿಯಾ ಹೇಳ್ತೀವಿ, ಅದು ಯುವ ಜನತೆ ಮೇಲೆ ಪ್ರಭಾವ ಬೀರ್ತಾ ಇರೋದ್ರಿಂದ ನಮ್ಮ ಯುವ ಜನರು ಅಲ್ಲಿ ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ಇಬ್ಬರೂ ಸಹ ನಾವು ಯಾವುದೋ ಒಂದು ಮೋಜಿಗೆ ಬದಲ ಬಲ ಬ- ಬಲಿಯಾಗಿ ಅಥವಾ ಒಂದು ಮೋಜಿಗೆ ನಾವು ನೋಡ್ತಾ ನಮ್ಮನ್ನ ನಾವು ಕೆಲಸವಿಲ್ಲ, ಶಿಕ್ಷಣ ಪಡೆದೀನಿ, ಕೆಲಸ ಇಲ್ಲ, ಕೆಲಸ ಇಲ್ಲ ಅಂದಾಗ ನಾವು ಯಾವುದೋ ಒಂದು ಗುಂಪಿಗೆ ಸಿಲುಕಿ ಒಂದು ದಿವಸದ ದುಡಿಮೆಗಾಗಿ ವರ್ಷದ ದುಡಿಮೆಯನ್ನ ಹುಡುಕಾಟಕ್ಕೆ ನನ್ನ ಕಣ್ಣುಗಳು ಹೋಗ್ತಾ ಇಲ್ಲ. ನಮ್ಮನ್ನ ಒಂದು ರೀತಿಯಲ್ಲಿ ಬಲಿಪಶುಗಳಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದನ್ನು ಕೂಡ ನಾವು ಬಹಳ ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿದೆ. ಇವತ್ತು ಹೌದು, ಸರ್ಕಾರ ನಮಗೆಲ್ಲ ಸವಲತ್ತುಗಳನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ಅದು ನಮ್ಮ ಹಕ್ಕು ಕಣ್ರಿ. ನಮ್ಮ ರೆವಿನ್ಯೂ ಅಲ್ಲಿ ಹೋಗಿದೆ, ಅವರು ನಮಗೆಲ್ಲ ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಆ ಸವಲತ್ತುಗಳನ್ನ ಪಡ್ಕೊಳ್ಳೋದ್ರಲ್ಲಿ ನಾವು ಹೋಗ್ತಾ ಇಲ್ಲ. ಏ, ನಾನು ಓಟ್ ಹಾಕಿದ್ದೀನಿ, ನಮ್ ಗಮ್- ಗ್ರಾಮ ಪಂಚಾಯತಿ ಮೆಂಬರ್ ಅವಳೆ ಅಥವಾ ಮೆಂಬರ್ ಅವರೇ ತಗೊಂಬಂದ್ ನನ್ ಬಾಗಿಲಿಗೆ ಕೊಡ್ತಾರೆ. ಅಲ್ಲ, ಪಂಚಾಯತಿ ನಮ್ಮ ಪಂಚಾಯತಿ, ಗ್ರಾಮ ಸಭೆ ನಮ್ಮ ಗ್ರಾಮ ಸಭೆ. ನಾವು ಎಷ್ಟು ಜನ ಗ್ರಾಮ ಸಭೆಗೆ ಬರ್ತೇವೆ? ಬರಲ್ಲ. ಆಗ ಏನಾಗುತ್ತೆ, ಎಲ್ಲಿ ನಮಗೆ ಜವಾಬ್ದಾರಿ ಹೊಣೆಗಾರಿಕೆನ ನಾವು ಅವರಿಗೆ ತೋರಿಸ್ತಾ ಇದ್ದೇವೆ ಅಲ್ವಾ? ಹಾಗಾಗಿ ಇವತ್ತು ಗಾಂಧಿ ಕಂಡ ಕನಸು ಏನು ಸ್ವರಾಜ್ಯ ಅಂತ ಇತ್ತು, ಇವತ್ತು ಹಗಲಲ್ಲೇ ಹೆಣ್ಮಕ್ಳು ಓಡಾಡಕ್ ಆಗ್ತಾ ಇಲ್ಲ, ಭಯ ಇದೆ. ಮಾನ್ಯ ಪಿ ಪಿ ಅವ್ರು ಹೇಳ್ತಾ ಇದ್ರು, ಹಿರಿಯರು ಹಾಕೊಟ್ಟಿತ್ತು, ನಾವು ಆರು ಗಂಟೆ ನಂತರದಲ್ಲಿ ಹೋಗಬಾರ್ದು.
ಮಮತಾ ಮೇಡಮ್ ಹೇಳ್ತಾ ಇದ್ರು ಹೆಣ್ಣು ಮಕ್ಕಳ ಒಂದು ಸಬಲೀಕರಣದ ಬಗ್ಗೆ. ಅದೇ ತರದಲ್ಲಿ ಸಹ ಹೆಣ್ಣು ಮಕ್ಕಳು ಸಬಲೀಕರಣ ಆಗ್ಬೇಕು ಅಂತಂದ್ರೆ ಮುಖ್ಯವಾಗಿ ಹಣಕಾಸು ಅಲ್ವಾ? ಸೊ ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕಾಗಿರತ್ತೆ. ಸೊ ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕು ಅಂತ ಹೇಳಿ ಅನೇಕ ಯೋಜನೆಗಳು ಬ್ಯಾಂಕ್ ಮೂಲಕವಾಗಿ ಇರುವಂತಹ ಸಾಕಷ್ಟು ಯೋಜನೆಗಳು ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಬಂದಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಕೆನರಾ ಬ್ಯಾಂಕಿನ ಏಂಜಲ್ ಅಕೌಂಟು ಸಹ ಹೆಣ್ಮಕ್ಳಿಗೆ ಇರುವಂತದ್ದು. ಮತ್ತೆ ಅದೇ ತರದಲ್ಲಿ ಸಹ ಒಂದು ಸ್ವಸಹಾಯ ಗುಂಪುಗಳಿಗೆ ಸಾಲ ಸೌಲಭ್ಯಗಳನ್ನ ನೀಡುವಂತಹ ವ್ಯವಸ್ಥೆಗಳಾಗಿರ್ಬೋದು, ಮುದ್ರಾ ಯೋಜನೆ ಆಗಿರ್ಬೋದು, P M E G P, P M F M E ಆಗಿರ್ಬೋದು, ಪ್ರತಿಯೊಂದು ಯೋಜನೆಗಳನ್ನ ಹೆಣ್ಮಕ್ಳಿಗೋಸ್ಕರವಾಗಿನೇ ತಗೊಂಡ್ ಬಂದಿರುವಂತದ್ದು. ಮತ್ತೆ ನಮ್ಮ ಒಂದು ಕೆನರಾ ಬ್ಯಾಂಕ್ ವತಿಯಿಂದನೂ ಸಹ ಹೆಣ್ಮಕ್ಳಿಗೆ ಎಸ್ಪೆಷಲಿ ತರಬೇತಿಗಳನ್ನು ಸಹ ಹಮ್ಮಿಕೊಂಡು ಅವರಿಗೆ ಒಂದು ಸಾಲ ಸೌಲಭ್ಯಗಳನ್ನ ನೀಡುವಂತಹ ವ್ಯವಸ್ಥೆ ಸಹ ಇದೆ. ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಒಂದು ಸಾಲ ಬೇಕಿದ್ರೂ ಸಹ ಒಂದು ನಮ್ಮ ಒಂದು ಕಚೇರಿ ಆನೇಕಲ್ ತಾಲೂಕ್ ಪಂಚಾಯತಿಯಲ್ಲಿ ಇದೆ. ಖಂಡಿತವಾಗಿ ನಮಗೊಂದು ತಿಳಿಸಿದ್ರೆ ಸ್ವಸಹಾಯ ಸಂಘಗಳವರಿಗೆ ಸಹ ಸಾಕಷ್ಟು ಇಲ್ಲಿರುವಂತಹ ಹೆಣ್ಮಕ್ಳು ಸಾಲ ಸೌಲಭ್ಯನ ತೆಗೆದುಕೊಂಡಿದ್ದೀರಾ. ಆದ್ರೆ ಎಲ್ಲಾ ಒಂದು ಸಾಲ ಸೌಲಭ್ಯಗಳು ಹೆಣ್ಮಕ್ಳಿಗೋಸ್ಕರ ಇದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಒಳಗಾಗಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಿಮ್ಗೆ ಏನ್ ಅವಶ್ಯಕತೆ ಇದೆ, ತರಬೇತಿಯನ್ನ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನ ತೆಗೆದುಕೊಳ್ಳಿ, ಸ್ವ ಉದ್ಯೋಗಗಳನ್ನ ಪ್ರಾರಂಭಿಸಿ, ಮತ್ತೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದೋದಿಕ್ಕೆ ಸಾಧ್ಯ ಆಗತ್ತೆ. ಆ ಹಣವನ್ನ ಸಾಲವನ್ನ ತೆಗೆದುಕೊಳ್ಳೋಕ್ ಮುಂದೆ ಬರ್ತೀರಾ, ಹಣವನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಏನಾಗತ್ತೆ, ಸಾಲಕ್ಕೆ ಒಳಗಾಗ್ತೀರಾ. ಮತ್ತೆ ಅಲ್ಲಿ ಮೈಕ್ರೋ ಫೈನಾನ್ಸ್ಗಳು ಎಲ್ಲಾ ಕಡೆ ಅನೇಕ ರಂಗಗಳಲ್ಲಿ ಸಾಲಗಳನ್ನ ಕೊಡ್ತಾ ಇದ್ದಾರೆ. ಸೊ ಆ ಎಲ್ಲಾ ಕಡೆಯಲ್ಲೂ ಹೋಗ್ತಾ ಇದ್ದೀರಾ. ಸೊ ದಯವಿಟ್ಟು ಒಂದು ವಿಚಾರ ಯೋಚನೆ ಮಾಡಿ. ಸೊ ಸಾಲ ತೆಗೆದುಕೊಳ್ಬೇಕಿಂತ ಮುಂಚೆ ನಾವ್ ಏನಾದ್ರೂ ಒಂದು ಉದ್ಯೋಗಗಳನ್ನ ಶುರು ಮಾಡ್ಬೇಕು. ಸೊ ನಿಮಗೆ ಗೊತ್ತಿರುವಂತಹ ಉದ್ಯೋಗ ಅಥವಾ ನಿಮಗೆ ಅವಶ್ಯಕತೆ ಇದೆ ಅಂತಂದ್ರೆ ಸಾಕಷ್ಟು ಎನ್ ಜಿ ಒಗಳು ಮುಂದೆ ಇದಾವೆ. ಮತ್ತೆ ಕೆನರಾ ಬ್ಯಾಂಕ್ ನಮ್ದು ಹಾರೋಹಳ್ಳಿ ರೂಟ್ ಸೆಟ್ ಅಲ್ಲೂ ಸಹ ಟ್ರೈನಿಂಗ್ ವ್ಯವಸ್ಥೆ ಸಂಸ್ಥೆ ಇದೆ. ಸೊ ಅದೇ ಮೂಲಕವಾಗಿ ನಿಮ್ಗೆ ಇಲ್ಲೇ ಜನ ಇದ್ದಾರೆ ಅಂತ ಅನೇಕ ಎನ್ ಜಿ ಒಗಳ ಮೂಲಕವಾಗಿಯೂ ಸಹ ತರಬೇತಿ ಸಿಗತ್ತೆ. ತರಬೇತಿಯನ್ನ ತೆಗೆದುಕೊಂಡು ಸಾಲ ಸೌಲಭ್ಯನ ತೆಗೆದುಕೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ.
ಕಾರಣ ನಾನು ಈಗ ಎಕ್ಸಾಮು ನಾನು ಕಟ್ಟಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ K P S C exam. ಈ ವಯಸ್ಸಲ್ಲಿ ಹೋಗ್ತೀಯಾ ಓದುತ್ತೀಯಾ ಅನ್ನೋರೇ ಹೆಚ್ಚು ಜನ. ಆದರೆ ನನ್ನ ಮನೆಯವ್ರು ನನ್ಗೆ ಹಂಗೆ ಹೇಳಲಿಲ್ಲ. ಆಯಿತು, ನನಗೆ ಜಾಲಹಳ್ಳಿಗೆ ಬಿಟ್ಟಿತ್ತು ಎಕ್ಸಾಮು, ಅಲ್ಲಿಗೂ ಅವರೇ ಕ್ಯಾಬ್ ಮಾಡಿ ಕಳಿಸಿಕೊಟ್ಟು ಎಕ್ಸಾಮು ಬರ್ಸಿದ್ರು. ಎಕ್ಸಾಮಲ್ಲಿ ಪಾಸಾಗಿ ಸೆಲೆಕ್ಟು ಆದೆ. ಸೆಲೆಕ್ಟ್ ಆಗಿ ಬೆಳಿಗ್ಗೆಗೆ ನನಗೆ ಇಂಡ್ಲವಾಡಿ ಸರ್ಕಲ್ ಕೊಟ್ಟರು. ಅವತ್ತು ಬೆಳಿಗ್ಗೆಗೇನೆ ಇಲ್ಲಿಂದ ಫೋನು, ಒನಕನಹಳ್ಳಿಯಲ್ಲಿ ಪ್ರೆಸ್ಸಿನವರು, ಇಲ್ಲಿ ಮದುವೆ ಆಗ್ತಿದೆ, ಚೈಲ್ಡ್ ಮ್ಯಾರೇಜು, ನೀವು ಬರಬೇಕು ಅಂತ. ನನಗೆ ಆಗ ಇಷ್ಟೊಂದು ಬಾಲ್ಯ ವಿವಾಹದ ಬಗ್ಗೆ ಇರಲಿಲ್ಲ, ಅರಿವಿರಲಿಲ್ಲ. ಮತ್ತೆ ನಾನು ಅದೇ ಕೇಸ್ ವರ್ಕರು ಕೊಟ್ಬಿಟ್ರು ನನಗೆ. ಆಗ ನನಗೆ ಇಲ್ಲಿ ತುಂಬ ಸಹಕಾರ ಮಾಡಿದ್ರು ಶ್ರೀನಿವಾಸ್ ಸರ್. ಆಗ ಅವರು ಅಧ್ಯಕ್ಷರಾಗಿದ್ರು. ಸೊ ನನಗೆ ವಣಕನಹಳ್ಳಿ ಎಲ್ಲಿದೆ ಅಂತನೂ ಗೊತ್ತಿರಲಿಲ್ಲ, ನಿಜವಾಗ್ಲೂ ಪ್ರಾಪರ್ ನನ್ಗೆ ವಣಕನಹಳ್ಳಿ ಎಲ್ಲಿದೆ ಅಂತನೂ ಗೊತ್ತಿರಲಿಲ್ಲ. ನಾನು ಬರೀ ಹೌಸ್ ವೈಫ್ ಆಗಿದ್ದೆ, ಮನೆಗಷ್ಟೇ ಸೀಮಿತ ಆಗಿದ್ದೆ ನಾನು. ವಣಕನಹಳ್ಳಿ ಎಲ್ಲಿದೆ ಗೊತ್ತಿಲ್ಲ, ಎಲ್ಲಿ ಬಾಲ್ಯ ವಿವಾಹ ಗೊತ್ತಿಲ್ಲ. ಇಲ್ಲಿಂದ ಪ್ರೆಸ್ಸಿನವರು ಫೋನು, ಈ ರೀತಿ ಬಾಲ್ಯ ವಿವಾಹ ನಡೀತಿದೆ ಇಲ್ಲಿ, ಏನ್ ಮಾಡ್ತಾ ಇದ್ದೀರಾ, ನಿಮ್ಮ ಇಲಾಖೆ ಸೂಪರ್ವೈಸರ್ ಯಾರು, ಇಲ್ಲಿಗೆ ಬರಬೇಕು ಅಂತ. ಆಗ ಆಟೋದಲ್ಲಿ ಬಂದಾಗ ಈಗ ನೆನ್ಸ್ಕೋಬೇಕು ಶ್ರೀನಿವಾಸ್ ಸರ್ನ, ಅವರು ತುಂಬಾ ಸಹಕಾರ ಮಾಡಿದ್ರು ನನ್ಗೆ. ಆಯ್ತು, ಪ್ರೆಸ್ಸಿನವ್ರು ತಾನೇಮ್ಮ ಬಾ, ನಾನು ನಾನು ಬೆಳಿಗ್ಗೆ ಏಳುವರೆಗೆ ಬಂದೆ ಇಲ್ಲಿಗೆ. ಆಗ ಸರ್ರು ಇಲ್ಲೇ ಇದೆ ಅವ್ರದ್ದು ಕ್ಯಾಬಿನ್ನು, ಅಲ್ಲಿಗೆ ಆಟೋದಲ್ಲಿ ಇಳ್ಕೊಂಡೆ. ಆವಾಗ ತುಂಬಾ ಸಹಕಾರ ಮಾಡಿ ಆನಂತರ ಅವ್ರನ್ನ ಹಿಡಿದು ಪ್ರೆಸ್ನವ್ರ ಜೊತೆಯಲ್ಲೇ ಕಳಿಸ್ಕೊಟ್ವಿ. ಆಗ ಇಷ್ಟೊಂದು ಧೈರ್ಯ ಇರ್ಲಿಲ್ಲ. ಈಗ ಎಲ್ಲಿ ಬಾಲ್ಯ ವಿವಾಹ ಆದ್ರೂ ನಾನೇ ಹೋಗ್ತೀನಿ, ಆ ಹುಡುಗಿನ ಕಮಿಟಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಆಗ ನನ್ನ ಜೊತೆಲಿ ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ರು ಈ ಪಂಚಾಯತಿಯವರು, ಆ ವನಕನಹಳ್ಳಿ ಪಂಚಾಯತಿಯಿಂದ. ಮತ್ತೆ ಲಾಸ್ಟ್ ಇಯರ್ ಚೈತ್ರಾ ಮೇಡಮ್ ಅವರು ಮಹಿಳಾ ಗ್ರಾಮ ಸಭೆನ ತುಂಬಾ ಅದ್ದೂರಿಯಾಗಿ ಮಾಡಿದ್ರು. ಈ ವರ್ಷನೂ ಮಾಡ್ತಾರೋ ಇಲ್ಲೋ ಅನ್ಕೊಂಡಿದ್ವಿ. ಸೊ ಹಾಗಾಗಿ ಈಗ ಇದು ಆಗ್ತಿದೆ. ನಮ್ಮ ಇಲಾಖೆ ವತಿಯಿಂದ ಮಮತಾ ಮೇಡಮ್ ಹೇಳ್ದಂಗೆ ಮಹಿಳೆಯರಿಗೆ ದೌರ್ಜನ್ಯಕ್ಕೆ ಒಳಗಾದವ್ರಿಗೆ ನಮ್ಮ ಇಲಾಖೆ ವತಿಯಲ್ಲಿ ಫ್ರೀಯಾಗಿ ಅವ್ರಿಗೆ ಕೇಸ್ ನಡೆಸ್ಕೊಡ್ತೀವಿ. ಅವ್ರು ಬಂದು ಸ್ವಾಧಾರಕ್ಕೆ ನಮ್ಮ ಇಲಾಖೆಗೆ ಬಂದ್ರೆ ನಾವು ಅಲ್ಲಿಂದ ಸ್ವಾಧಾರಕ್ಕೆ ಕರೆಸ್ತೀವಿ. ನಮ್ಮಲ್ಲೇ ಒಬ್ಬ ಲಾಯರ್ನ ಗೊತ್ತು ಮಾಡಿ, ಆದ್ರೆ ಬರೀ ಮಹಿಳೆಯರಿಗೆ ಮಾತ್ರ ಮಾಡ್ತೀವಿ ನಾವು. ಯಾವುದೇ ಪುರುಷ ಅವ್ರು ಬಂದ್ರೆ ನಾವು ಕಂಪ್ಲೇಂಟ್ ತಗೊಳಲ್ಲ. ಮಹಿಳೆಯರು ಬಂದ್ರೆ ಮಾತ್ರ. ಮೇಡಮ್ ಹೇಳಿದ್ರು ಗಂಡಸರ ಮೇಲೂ ದೌರ್ಜನ್ಯ ಆಗುತ್ತೆ ಅಂತ, ಆದ್ರೂ ನಾವು ಅದನ್ನ ಪರಿಗಣನೆ ಮಾಡಲ್ಲಪ್ಪ. ಅದೊಂದು ಬೇಜಾರಿನ ವಿಷಯ ಮೇಡಮ್ ನಮ್ಮ ಇಲಾಖೆಗೆ. ಬರೀ ಮಹಿಳೆಯರ್ದೇ ತಗೋತೀವಿ. ಅಲ್ಲ, ಬೇರೆ ಯಾರೋ ಬಂದಿದ್ರು ಎನ್ಗೊಳ್ಳಳ್ಳಿಯಿಂದ ಪಾಪ ಅಯ್ಯಪ್ಪ, ಆ, ಅಲ್ವಾ ಸರ್? ಹಾ, ಅದು ಅವ್ರು ಬಂದಿದ್ರು. ಅವ್ರು ಬಂದು ಇಲ್ಲ ನನ್ನ ಹೆಂಡತಿ ಬಿಟ್ಟೋಗಿದ್ದಾಳೆ, ನನ್ಗೆ ಹೆಂಡತಿ ಬೇಕು, ಕಂಪ್ಲೇಂಟ್ ತಗೊಳ್ಳಿ ಅಂದ್ರೆ ನಾವು ಇಲ್ಲ, ನಾವು ತಗೊಳಲ್ಲ. ನಾವು ಅಲ್ಲ, ಅದು ಇದೆ ಸರ್, ನಮ್ಮಲ್ಲಿ ಮಹಿಳೆಯರದೇ ತಗೊಳ್ಳೋದು ನಾವು. ನಮ್ಮ ಇಲಾಖೆನೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಗಿರೋದ್ರಿಂದ ಆಯ್ತು ನೀನ್ ಸ್ಟೇಷನ್ಗೆ ಹೋಗಪ್ಪ ಅಂದ್ರೆ ನನ್ನ ಹೆಂಡತಿ ಬಂದ್ರೆ ತಗೋತೀರಾ, ಕುಡ್ಕೊಂಡು ಹೊಡಿತಾನೆ ಅಂದ್ರೆ ನನ್ನ ಕರ್ಸಿ ಕೌನ್ಸಿಲಿಂಗ್ ಮಾಡ್ತೀರಾ, ನಂದು ಕಂಪ್ಲೇಂಟ್ ತಗೊಳ್ಳಿ. ಆ ಹಂಗಾಗಿದೆ. ನಾವು ನಮ್ಮ ಇಲಾಖೆ ವತಿಯಿಂದನೇ ಒಬ್ಬ ಲಾಯರ್ನ ಮಡಗ್ತೀವಿ, ಕೌನ್ಸಿಲಿಂಗ್ ಇಬ್ಬರನ್ನೂ ಕರ್ಸಿ ಕೌನ್ಸಿಲಿಂಗ್ ಮಾಡ್ತೀವಿ. ನಮ್ಮ ಇಲಾಖೆ ವತಿಯಲ್ಲಿ ಅದಕ್ಕೊಂದು ಚೇಂಬರ್ ಇದೆ, ಅಲ್ಲೇನೆ ಕರ್ಸಿ ಗಂಡ ಹೆಂಡತಿನಿ ಯಾವುದೇ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಆಗಿರ್ಬೋದು, ಗಂಡ ಹೆಂಡತಿದಾಗಿರ್ಬೋದು, ಮಕ್ಕಳು ಅಪ್ಪಂದಾಗಿರ್ಬೋದು, ಲೈಂಗಿಕ ದೌರ್ಜನ್ಯದಾಗಿರ್ಬೋದು, ಎಲ್ಲಾ ರೀತಿ ವ್ಯವಸ್ಥೆ ನಮ್ಮ ಇಲಾಖೆ ವತಿಯಿಂದನೇ ಮಾಡ್ಕೊಡ್ತೀವಿ ಫ್ರೀ ಆಗಿ. ಅದಕ್ಕೆ ಅಂತ ನಮ್ಮ ಲಾಯರ್ನ ಮಡಗಿರ್ತೀವಿ, ಅಲ್ಲಿಂದನೇ ಕೌನ್ಸಿಲಿಂಗ್ ಮಾಡಿ ಕೊಡ್ತೀವಿ. ಧನ್ಯವಾದಗಳು.
ಮಹಿಳಾ ಗ್ರಾಮ ಸಭೆ ಮಹಿಳೆಯರೇ ಹೆಚ್ಚಿಗೆ ಇದ್ದಾರೆ ಮೇಡಮ್ ಹೇಳಿದ್ರು. ಮಹಿಳಾ ಗ್ರಾಮ ಸಭೆ ಹಾಗಾಗಿ ಬರೀ ಮಹಿಳೆಯರೇ ಇರಬೇಕು ಅನ್ನೋದು ಇದೆ ಅಲ್ವಾ, ಅದು ಕೂಡ ಒಂದ್ ರೀತಿ ದೌರ್ಜನ್ಯ. ಹ, ಆ- ಅದು ಕೂಡ ಒಂದ್ ರೀತಿ ದೌರ್ಜನ್ಯ. ಆ, ಎಲ್ಲರೂ ಇರ್ಬೇಕು, ಮಹಿಳಾ ಸದಸ್ಯರು, ಪುರುಷ ಸದಸ್ಯರು, ಮಕ್ಕಳು ಎಲ್ಲರೂ ಕೂಡ ಇದರಲ್ಲಿ ಇರಲೇಬೇಕಾಗುತ್ತೆ. ಮಮತಾ ಮೇಡಮ್ ಇರೋ ಕಡೆ ಒಂದು ಶಕ್ತಿ ಯಾವಾಗ್ಲೂ ಪ್ರವಹಿಸ್ತಾ ಇರುತ್ತೆ. ಅವ್ರು ಇರೋ ಕಡೆ ಎಲ್ಲ ಒಂದು ಎನರ್ಜಿ ಫ್ಲೋ ಆಗ್ತಾನೆ ಇರುತ್ತೆ ಎಲ್ಲ ಕಡೆ. ಆ, ಎಲ್ಲರೂ ಮಾತಾಡಿದ್ದಾರೆ, ನಾನೇನ್ ಮಾತಾಡೋದು ಅಂತ ಹೇಳಿ ನಾನು ನಿಮ್ಮಲ್ಲಿ ಒಂದಷ್ಟು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಕನ್ನಡ ಗ್ರಾಮರ್ ಜಸ್ಟ್ ವಿರುದ್ಧ ಪದಗಳು, ಓಕೆನಾ? ನಿಜ ಆಪೋಸಿಟ್ ವರ್ಡ್ ಏನು? ನಿಜ, ಸುಳ್ಳು. ರಾತ್ರಿ, ಕತ್ತಲು, ಹೆಣ್ಣು, ಗುರು, ಅಪ್ಪ, ಹುಡುಗ, ನೋಡಿ ನಾನು ಕೇಳಿದ್ದು ನಿಮ್ಮನ್ನ ವಿರುದ್ಧ ಪದಗಳನ್ನ ಕೇಳಿದ್ದು, ಓಕೆನಾ? ನಾನು ಕೇಳಿದ್ದು ನಿಮ್ಮನ್ನ ವಿರುದ್ಧ ಪದಗಳು ಕೇಳಿದೆ. ಅಪ್ಪ ಅಮ್ಮ ವಿರುದ್ಧ ಆಗ್ಬಿಟ್ರೆ, ಹುಡುಗ ಹುಡುಗಿ ವಿರುದ್ಧ ಆಗ್ಬಿಟ್ರೆ, ಗುರು ಶಿಷ್ಯ ವಿರುದ್ಧ ಆಗ್ಬಿಟ್ರೆ ಹೇಗಿದು? ನಾವು ಮಹಿಳಾ ಗ್ರಾಮ ಸಭೆಯಲ್ಲಿ ಮಹಿಳೆಯರ ಬಗ್ಗೆ ಹೇಳ್ತಾ ಇದ್ದಾಗೆ ನಮ್ಗೆ ವಿರುದ್ಧ ಪದ ಯಾರು ಬರ್ತಾ ಇರುತ್ತೆ? ಪುರುಷರು ಬರ್ತಾ ಇರುತ್ತೆ, ಹೌದಾ ಅಲ್ವಾ? ಅಲ್ವಾ? ಹಾಗಾಗಿ ಮಿಸ್ಕಾನ್ಸೆಪ್ಟ್ ಆಗ್ಬಾರ್ದು. ಮಹಿಳೆಯರಿಗೆ ವಿರೋಧಿಗಳು ಪುರುಷರು ಅಂತ ಒಂದ್ ಕಡೆ ದೌರ್ಜನ್ಯ ಆಗ್ತಿರೋದು ಅಲ್ಲ, ಆದ್ರೆ ಕೂಡ ಇನ್ನೊಂದ್ ಕಡೆ ನಮಗೆ ನಾವೇ ಮಾಡ್ಕೊಳ್ತಿರ್ತೀವಿ, ಗೊತ್ತಿದ್ದು ಗೊತ್ತಿಲ್ಲದೆ. ಇದು ಮನುಷ್ಯನ ಸಹಜ ಗುಣ. ಪುರುಷರಿಗೂ ಅಷ್ಟೇ, ಅವ್ರಿಗೆ ಮಹಿಳೆಯರಿಂದ ದೌರ್ಜನ್ಯ ಆಗ್ಬೇಕಂತಿಲ್ಲ, ಪುರುಷರಿಗೆ ಪುರುಷರಿಂದನೇ ದೌರ್ಜನ್ಯ ಆಗ್ತಾ ಇರುತ್ತೆ. ಇಲ್ಲಿ ನಾವು ಪುರುಷ ಮಹಿಳೆ ಹೆಂಗ್ ನೋಡ್ತೀವಿ ಅಂದ್ರೆ ಅವರ ದೈಹಿಕ ಸ್ಟ್ರಕ್ಚರ್ ಅಷ್ಟೇ, ಫಿಸಿಕಲ್ ಸ್ಟ್ರಕ್ಚರ್. ಮನಸ್ಸು ಅಂತ ಬಂದಾಗ ಅದು ಅವನ್ ಮನುಷ್ಯ ಅಷ್ಟೇನೆ, ಒಂದೇ. ಏನಕ್ಕೆ ಈಗ ಒಬ್ಬ ಒಂದು ಗಾದೆ ಹೇಳ್ತಾರೆ, ಏನು ಆ ಅಳುವಂತ ಗಂಡಸನ್ನ ಮತ್ತೆ ನಗುವಂತ ಹೆಂಗಸನ್ನ ನಂಬಾರ್ದು ಅಂತ. ಅದು ಹಿಂದೆ ಹೇಳ್ಕೊಂಡ್ ಅದು ಅದ್ರ ಅರ್ಥ ಅದು ಹೆಂಗೆ ಹೋಗ್ಬಿಟ್ಟಿರುತ್ತೆ ಅಂತಂದ್ರೆ, ಗಂಡಸ್ರು ಯಾರು ಅಳ್ಳೇಬಾರ್ದು, ಹೆಂಗಸ್ರು ಯಾರು ನಗಲೇಬಾರ್ದು ಅನ್ನೋ ಮಟ್ಟಕ್ಕೆ ಹೋಗಿರುತ್ತೆ. ಯಾಕೆ ಗಂಡಸ್ರು ಅಳಬಾರ್ದ? ಅವ್ರ ಹತ್ರ ಏನಪ್ಪಾ ಹೆಣ್ಮಗು ಹತ್ತಂಗ್ ಅಳ್ತೀಯ ಅಂತ ಕೇಳ್ತಿರ್ತಾರೆ. ಆದ್ರೆ ಹೆಚ್ಚಿಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ಗೆ ಒಳಗಾಕಂತವ್ರು ಹೆಚ್ಚಿಗೆ ಪುರುಷರು. ರೀಸನ್ ಹೆಣ್ಮಕ್ಳಿಗಿಂತ ಹೆಚ್ಚಿಗೆ ಹಾರ್ಟ್ ಅಟ್ಯಾಕ್ಗೆ ಒಳಗಾಗಂತವ್ರು ಪುರುಷರು. ಏನಕ್ಕೆ ಅಂದ್ರೆ ಅವ್ರ ಫೀಲಿಂಗ್ಸ್ ನ ಹೊರಗಡೆ ಹೇಳಕ್ ಆಗದೆ ಆಗದೆ ಅವ್ರಿಗೆ ತಮಾಷೆಗೆ ಹೇಳ್ಬೇಕು ಅಂದ್ರೆ ಅವ್ರ ನೋವನ್ನ ಹೇಳ್ಕೊಳ್ಳೋಂಥ ಜಾಗ ಅವ್ರಿಗೆ ಸಿಗೋದು ಒಂದೇನೆ, ಫ್ರೆಂಡ್ ಸರ್ಕಲ್. ಅದೊಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಅವರು ತಮ್ಮ ನೋವುಗಳನ್ನ ಹೇಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತಷ್ಟೇ, ಬೇರೆ ಎಲ್ಲೂ ಅವರು ಹೇಳ್ಕೊಳಕ್ಕೆ ಆಗಲ್ಲ ಅವರು. ಹಾ, ನಾನು ಅದು ಡೈರೆಕ್ಟ್ ಆಗಿ ಹೇಳಿಲ್ಲ ಮೇಡಮ್, ಹಾಗಾಗಿ ಹಾ ಅಳ್ಬೇಕು, ಅವರು ಕೂಡ ಅಳ್ಳಬೇಕು, ಅವರು ಮನುಷ್ಯರೇ, ಅವ್ರಿಗೂ ಅದೊಂದು ಫೀಲಿಂಗ್, ಅಳು ಅನ್ನೋದು ಕೂಡ ಒಂದು ಫೀಲ್ ಅದು, ಆಯ್ತಾ? ಮತ್ತೆ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗ ನಾವು ಸ್ಕೂಲಲ್ಲಿ ಕೂರಿಸ್ಬೇಕಾದ್ರು ಹೆಣ್ಮಕ್ಳನ್ನ ಸಪ್ರೇಟ್ ಕೂರಿಸ್ತೀವಿ, ಗಂಡ್ ಮಕ್ಕಳನ್ನ ಸಪ್ರೇಟ್ ಕೂರಿಸಿರ್ತೀವಿ. ಅಕ್ಕ ಅಂದ್ರೆ ಅವ್ರಿಗೆ ಅವಾಗಿಂದ ನಾವು ಹೇಳ್ತಾ ಬರ್ತೀವಿ, ನೀವೇ ಬೇರೆ ಅವರೇ ಬೇರೆ, ನೀವೇ ಬೇರೆ ಅವರೇ ಬೇರೆ. ಪಕ್ಕ ಪಕ್ಕ ಕೂರಿಸಿದ್ರೆ ಆ ಪೇರೆಂಟ್ಸ್ಗೆ ತಲುಪೋ ರೀತಿ ಬೇರೆ. ಯಾಕಂದ್ರೆ ಆ ಪೇರೆಂಟ್ಸ್ ನಾವು ಪೇರೆಂಟ್ಸ್ ಆಗಿದ್ದಾಗ ನಾವು ಹಾಗೆ ಕೂತಿರ್ತೀವಿ. ಮತ್ತೆ ಅದ್ ಹಿಂದಿನಿಂದ ಅದು ಬಂದಿರತಕ್ಕಂಥದ್ದು. ಪುರುಷ ಪ್ರಧಾನ ಸಮಾಜ ಯಾವಾಗ ಶುರುವಾಗುತ್ತೆ ಅಂತ ನಾವು ಹುಡುಕ್ತಾ ಹೋದ್ರೆ ಅದು ಈಗ ಗೊತ್ತಿಲ್ಲ ನನ್ಗೆ, ಎಲ್ಲಿ ಶುರುವಾಯ್ತು, ಯಾವಾಗ ಶುರುವಾಯ್ತು, ನಾವು ಹುಡುಕ್ತಾ ಹೋದ್ರೆ ಗೊತ್ತಾಗೋದಿಲ್ಲ ಅದು. ಪುರುಷ ಈಗ ಕೇರಳದಲ್ಲಿ ಹೋದ್ರೆ ಮಹಿಳಾ ಪ್ರಧಾನ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅಲ್ಲಿ ಹೇಗಿದೆ ಕಾನೂನೆಲ್ಲ ಹೇಗಿದೆ, ನನಗೆ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ, ಬಟ್ ಹೇಳ್ತಾರೆ. ಇಲ್ಲಿ ನಾವು ಈಗ ನಾವು ಇಲ್ಲ ಯೋಚನೆ ಮಾಡ್ತಿರ್ಬೋದು, ಒಂದಷ್ಟು ಪದಗಳನ್ನ, ಒಂದಷ್ಟು ಭಾಷಣವನ್ನ, ಒಂದಷ್ಟು ಮಾತುಗಳನ್ನ ಕೇಳಿದ್ಮೇಲೆ ಮನೆಗೆ ಹೋದ್ಮೇಲೆ ನಾವೇನ್ ಮಾಡ್ಬೇಕು, ನಾವು ಮಹಿಳಾ ಸಬಲೀಕರಣ ಆಗ್ಬೇಕು, ನಾವೇನ್ ಮಾಡ್ಬೇಕು? ಗಂಡನ ಮಾತನ್ನ ಕೇಳ್ಬೇಕಾ, ಅಪ್ಪನ ಮಾತನ್ನ ನಾನು ಕೇಳಲೇಬೇಕಾ, ನಮ್ಮ ಅಣ್ಣನ ಮಾತನ್ನ ನಾನ್ ಕೇಳ್ಬೇಕಾ, ನಮ್ಮ ಅಣ್ಣನ್ನ ಅಡಿಗೆ ಮಾಡಕ್ ಬಿಡ್ಬೇಕಾ? ಜಸ್ಟ್ ಒಂದು ಒಂದು ಹೋಗುತ್ತೆ, ಮಕ್ಕಳಿಗೆ ಹೋಗುತ್ತೆ, ಮತ್ತೆ ಎಲ್ಲಾರ್ಗೂ ಅದು ಮನ್ಸಲ್ಲಿ ಹೋಗ್ತಾ ಇರುತ್ತೆ. ಅದು ಹಾಗಲ್ಲ, ಅದು ಒಬ್ಬರಿಗೆ ಒಬ್ಬರು ಅರ್ಥ ಮಾಡ್ಕೊಂಡು ಜವಾಬ್ದಾರಿಗಳನ್ನ ಹಂಚ್ಕೊಂಡು ಸಮಾನತೆಯಿಂದ ಬಾಳೋದಿದಲ್ವಾ, ಅದು ನಮ್ಮ ಕಾನ್ಸೆಪ್ಟ್ ಆಗ್ಬೇಕು. ಈಗ ಹೊರಗಡೆ ಹೋಗಿ ದುಡ್ಕೊಂಡು ಬರೋದಕ್ಕೆ ನಾನಿದ್ದೀನಿ, ಮನೇಲಿ ಮಾಡೋದಕ್ಕೆ ನಿನ್ಗೇನು, ಇದು ತಪ್ಪೆ. ನಾನು ಮನೇಲೆಲ್ಲ ಮಾಡಿರ್ತೀನಿ, ನೀನ್ ಬಂದ ತಕ್ಷಣ ನನ್ನ ಹೊರಗಡೆ ಎಲ್ಲಾದ್ರು ಕರ್ಕೊಂಡು ಹೋಗ್ಲಿಲ್ಲ, ಅದು ಡಿವೋರ್ಸ್ ಆಗ್ತಿರೋದು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇರೋದು ಇಂಥ ವಿಷಯಗಳಿಗೆ. ಏನಕ್ಕೆ ಆಗ್ತಿದೆ ಅಂತಂದ್ರೆ ಇದು ದೌ ದೌರ್ಜನ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸನ್ನ ನಾವು ಹಿಡಿತದಲ್ಲಿ ಇಟ್ಕೊಳ್ತಾ ಇರ್ತಕ್ಕಂಥದ್ದು, ಯಾವುದೋ ಒಂದು ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ನಾವು ನಮ್ಮ ತಾಳ್ಮೆಯನ್ನ ಕಳ್ಕೊಳ್ತಕ್ಕಂಥದ್ದು. ಏ- ಏನಕ್ಕೆ ಸಮಯ ಏನು ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ ಹೆಣ್ಮಕ್ಳಿಗೆ ಅಂತ ಹೇಳ್ತಾರೆ ಅಂದ್ರೆ ಆಕೆನ ಆತರ ಮಾಡ್ಬಿಟ್ಟಿದ್ದಾರೆ ಅನ್ನೋದು ಒಂದ್ ಕಾನ್ಸೆಪ್ಟ್. ಏ ನೀನ್ ನಿನ್ಗೆ ಕ್ಷಮೆ ಜಾಸ್ತಿ, ನಿನ್ಗೆ ತಾಳ್ಮೆ ಜಾಸ್ತಿ, ನಿನ್ಗೆ ತಾಳ್ಮೆ ಜಾಸ್ತಿ ಅಂತ ಹೇಳಿ ಆಕೆ ಮೇಲೆ ಎಷ್ಟೇ ದೌರ್ಜನ್ಯಗಳಾಗ್ತಿದ್ರು ಕೂಡ ಆಕೆ ಹಾಗೇ ಇರ್ಬೇಕು ಅನ್ನೋದನ್ನ ಮೊತ್ ಅದನ್ನ ಆ, ಬಿಟ್ಬಿಟ್ಟಿರ್ತಾರೆ ಅಂತ ಹೇಳಿ ಒಂದು ಪುಸ್ತಕ ಓದ್ತಿದೆ, ಅದ್ರಲ್ಲಿ ಹೇಳಿದ್ರು, ಅದ್ರಲ್ಲಿ ಹೇಳ್ತಾರೆ ಆ ನಮ್ಮ ಗಾಂಧಾರಿ, ಗಾಂಧಾರಿ ಅವರ ಕಥೆಯನ್ನ ಹೇಳ್ತಾ ಹೇಳ್ತಾರೆ. ಆಕೆ ಆ, ಚಿಕ್ಕ ಮಗು ಇದ್ದಾಗ ಕಣ್ಣ ಮುಚ್ಚಾಲೆ ಆಡ್ತಿರ್ತಾರೆ. ಕಣ್ಣ ಮುಚ್ಚಾಲೆ ಆಡ್ತಿರ್ಬೇಕಾದ್ರೆ ಆ ಜಸ್ಟ್ ಆಕೆ ಕಣ್ಣ ಮುಚ್ಚಾಲೆ ಆಡ್ತಿರ್ಬೇಕಾದ್ರೆ ಅವಳು ಎಲ್ಲರೂ ಏನ್ ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಹೋಗ್ತಿರ್ತಾರೆ, ಓಕೆನಾ? ಆಕೆ ಏನ್ ಮಾಡ್ತಾಳೆ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಕೆ ಆ, ಹುಡ್ಕೋದಕ್ಕೆ ಹೋಗ್ತಿರ್ತಾಳೆ, ಮಕ್ಕಳನ್ನ ಅವ್ರ ಸ್ನೇಹಿತರನ್ನ ಹುಡ್ಕೋದಕ್ಕೆ ಹೋಗ್ತಿರ್ತಾಳೆ. ಆಗ ಅಲ್ಲಿ ದೊಡ್ಡವ್ರು ಹೇಳ್ತಾರಂತೆ, ಅಲ್ಲಿ ದೊಡ್ಡವ್ರು ಹೇಳ್ತಾರಂತೆ, ನೋಡು ಆಕೆಯನ್ನ ಗಾಂಧಾರಿಯನ್ನ ಧೃತರಾಷ್ಟ್ರನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತಿದ್ವಿ, ಆಕೆ ಎಷ್ಟು ಇವಾಗ್ಲೇ ಅವಳಿಗೆ ಎಷ್ಟು ಪತಿಭಕ್ತಿ ಬಂದ್ಬಿಡ್ತು ಆಕೆಗೆ, ಈಗ್ಲೇ ತನ್ನ ಗಂಡನಿಗೆ ಕಣ್ಣಿಲ್ಲ, ನಾನು ಕೂಡ ಕಣ್ಣು ಕಟ್ಕೊಂಡೇ ಓಡಾಡ್ಬೇಕು ಅಂತ ಹೇಳಿ ಆಕೆ ಇವಾಗ್ಲೇ ಪತಿಭಕ್ತಿಯನ್ನ ತೋರಿಸ್ತಿದ್ದಾಳೆ, ಎಂತ ಪತಿಭಕ್ತಿಯಪ್ಪ ಆಕೆದು ಅಂತ ಹೇಳಿದಾಗ ಆ ಮಗು ಗಾಂಧ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ
ಹೌದಾ?
ಅವರು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕೆನರಾ ಬ್ಯಾಂಕ್ ವತಿಯಿಂದ ಆಗಮಿಸಿರುವಂತಹ ವಿದ್ಯೆ.
ಗೋಸ್ಕರ ತಪ್ಪು ತಿಳ್ಕೋಬೇಡಿ.
ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಕೂಡ ನಮ್ಮ ತಾಲೂಕವರೇ, ಅದೊಂದು ವಿಶೇಷವಾದ.
ಅಶ್ವಥ್ ಸರ್.
ನಿಂತ್ಕೊಳ್ಳಿ ಸರ್. ಸರ್, ನೀವು ನಿಂತ್ಕೊಳ್ಳಿ ಈ ಕಡೆ.
ನೆಕ್ಸ್ಟ್ ಹೇಳಿ ಸರ್, ನೆಕ್ಸ್ಟ್ ಹೇಳಿ ಸರ್.
ಸಿಂಧು ಇದ್ದಾರಮ್ಮ?
ನಾನು ಅನೌನ್ಸ್ ಆ ಕಡೆ ಬನ್ನಿ ಮೇಡಮ್. ಕೊಡಿ ಸರ್. ಸರಿ. ಸಿಂಧು ಮೆಣಸಿನಹಳ್ಳಿ ಇದರ.
ನಮಸ್ಕಾರ. ವಣಕನಹಳ್ಳಿ ಪಂಚಾಯಿತಿ, ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತಿನ ದಿನ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಿಳಾ ಗ್ರಾಮ ಸಭೆ ಮತ್ತು ಮಹಿಳಾ ದಿನಾಚರಣೆಯನ್ನು ನಾವು ಹಮ್ಮಿಕೊಂಡಿದ್ರಿ. ನಾವು ಅಂದ್ಕೊಂಡಿದ್ದಂಗೆ ನಮ್ಮ ಮಹಿಳಾ ಗ್ರಾಮ ಸಭೆ ತುಂಬ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಅದು ಆ ಮಹಿಳಾ ದಿನಾಚರಣೆಗೆ ಎಲ್ಲ ನಾವು ಇನ್ವೈಟ್ ಮಾಡಿದಂಥ ಎಲ್ಲ ಅಧಿಕಾರಿಗಳು ಬಂದಿದ್ದರು. ಎಲ್ಲರೂ ಸಹ ನಮಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಗ್ರಾಮ ಸಭೆನ ಚೆನ್ನಾಗಿ ನಡೆಸ್ಕೊಟ್ರು. ಹಾಗೇನೇ ನಾವು ನಮ್ಮ ಪಂಚಾಯಿತಿ ವತಿಯಿಂದ ಇಪ್ಪತ್ತರಿಂದ ಇಪ್ಪತ್ತಾರು ಮಕ್ಕಳಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀವಿ. ಹಾಗೆ ನಮ್ಮ ಪಂಚಾಯತಿನಲ್ಲಿ ಇನ್ನೊಂದು ಎಮ್ ಬಿ ಕೆಗಳು ಮತ್ತು ಒಕ್ಕೂಟ ಸಂಘದ ಅಧ್ಯಕ್ಷರು ಸಹ ಬಂದು ನಮ್ಮ ಗ್ರಾಮ ಸಭೆಯನ್ನು ತುಂಬ ಚೆನ್ನಾಗಿ ಅವರು ಒತ್ತಾಸೆ ಕೊಟ್ಟು ಅವರು ಸಹ ಚೆನ್ನಾಗಿ ನಡೆಸ್ಕೊಟ್ರು. ನಮ್ಮ ಆಶಾ ಕಾರ್ಯಕರ್ತರು ಹಳ್ಳಿ ಹಳ್ಳಿನಲ್ಲೂ ಸಹ ಅವರು ಸಹ ತುಂಬ ಕಷ್ಟ ಬಿದ್ದು ಸ್ವಚ್ಛತೆ ಅನ್ನೋದನ್ನ ಏನು ಅಂತ ಅರಿವು ಮೂಡಿಸಿ ಒಂದು ಚುಚ್ಚುಮದ್ದಿನಿಂದ ಹಿಡಿದು ಎಲ್ಲ ಥರ ಒಂದು ವ್ಯವಸ್ಥೆನ ನಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆಗೂ ಹೋಗಿ ಅವರು ಸಹ ಆಶಾ ಕಾರ್ಯಕರ್ತರು ಬಂದು ನಮ್ಮ ಗ್ರಾಮ ಸಭೆನ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಅವರು ನಡೆಸ್ಕೊಟ್ರು. ಹಾಗೆ ಮಾಸಿಕ ಸಂತೆ ಅಂತ ನಮ್ಮ ಸಂಘದವರು ಎಲ್ಲ ಸಹ ಸಂಘದವರು, ಒಕ್ಕೂಟ ಸಂಘದವರು ಸಹ ಮಾಸಿಕ ಸಂತೆಯನ್ನು ಅಳವಡಿಸ್ಕೊಂಡಿದ್ರು. ಹಾಗೆ ನಮ್ಮ ಇದರಲ್ಲಿ ಸನ್ಮಾನ ಸಾಮ್ ಸಾಧನಾ ಸಮಾರಂಭದಲ್ಲಿ L O L B O O L B O doctor ಮೇಡಮ್ನವರು ಹತ್ತು ಹಳ್ಳಿನಲ್ಲೂ ಚಿಕಿತ್ಸೆ ನೀಡಿ ಅವ್ರಿಗೂ ಸಹ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಅವ್ರ ಜೊತೆಲಿ ಇನ್ನೂ ಈ ಥರ ಸಿ ಡಿ ಪಿ ಮೇಡಮ್ನವ್ರಿಗೂ ಸಹ ಇಟ್ಕೊಂಡಿದ್ರಿ. ಹೀಗೆ ಕೆಲವು ಜ ಕೆಲವು ಸಾಧನೆ ಮಾಡಿರೋ ಮಹಿಳೆಯರಿಗೂ ಸಹ ಸಾಧನೆ ಸಮಾರಂಭವನ್ನು ನಾವು ಇಟ್ಕೊಂಡು ಅವ್ರಿಗೆ ನಮ್ಮ ಪ್ರೀತಿ ಉಡುಗೊರೆಯನ್ನು ನಾವು ಅರ್ಪಿಸಿದ್ದೀವಿ ಅವ್ರಿಗೆ. ಇಷ್ಟೆಲ್ಲ ನಮ್ಮ ಸಾಧನೆ ಮಾಡಿ ನಮ್ಮ ಗ್ರಾಮ ಸಭೆಯನ್ನು ಚೆನ್ನಾಗಿ ನಡೆಸ್ಕೊಡೋಕ್ಕೆ ಒತ್ತಾಸೆ ಕೊಟ್ಟಿದ್ದು ನಮ್ಮ ಹದಿನಾರು ಜನ ಸದಸ್ಯರು ಹಾಗೂ ಪುರುಷ ಸದಸ್ಯರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಒಳ್ಳೆಯ ರೀತಿ ಸಾಧನೆಯನ್ನು ಮಾಡೋಕ್ಕೆ ಅವಕಾಶ ಕೊಟ್ಟು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರ ಮಧ್ಯದಲ್ಲೂ ಸಹ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಪಿ ಡಿ ಒ ಸಾಹೇಬ್ರಾಗಿರ್ಬೋದು, ನಮ್ಮ ಸೆಕ್ರೆಟ್ರಿ ಸರ್ ಆಗಿರ್ಬೋದು, ನಮ್ಮ ವಾಟರ್ ಮ್ಯಾನ್ಗಳಿಂದ ಹಿಡಿದು ಎಲ್ಲರೂ ಸಹ ಈ ಮಹಿಳಾ ಗ್ರಾಮ ಸಭೆಗೆ ಒತ್ತಾಸೆಯನ್ನು ಕೊಟ್ಟು ಎಲ್ಲರೂ ಸಹ ತುಂಬ ಚೆನ್ನಾಗಿ ಗ್ರಾಮ ಸಭೆ ಮೂಡಿ ಬರೋಂಗೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೀನಿ.
ಏನಾದರೂ ಹೇಳ್ಕೊಂಡ್ರಾ ಅಂತ.
ಕಾನೂನು ಅರಿವು ಮಾಡಿದ ಮೇಡಮ್ನವ್ರು ಬಂದು ಅದ್ರ ಬಗ್ಗೆ ನಮಗೆ ಸಭೆಯಲ್ಲಿ ಅವರು ನಮಗೆಲ್ಲ ಅರಿವನ್ನು ಮೂಡಿಸ್ಕೊಟ್ಟಿದ್ದಾರೆ.
ಸವಿಸ್ತಾರ.
ನಮ್ಮ ಪಂಚಾಯತಿನಲ್ಲಿ ಯಾವುದೇ ರೀತಿ ಕಾನೂನು ಕುಂದುಗಳು ಕಾಣಿಸ್ತಾ ಇಲ್ಲ ಅಂತ ನಾನು ಭಾವಿಸ್ತೀನಿ. ಮೇಡಮ್ನವರು ಸಹ ಬಂದು ನಮಗೆಲ್ಲ ಅರಿವನ್ನು ಮೂಡಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿನ ನಮ್ಮ ಮಹಿಳೆಯರು ಎಲ್ಲ ರೂಪದಲ್ಲೂ ಸಾಧನೆ ಮಾಡಬೇಕು ಅಂದರೆ ನಮಗೆ doctor B R Baba Saheb Ambedkar ಅವರೇ ಕಾರಣ ಅಂತ ಈ ಗ್ರಾಮ ಸಭೆ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Ambedkar.
ಹೆಣ್ಣು ಮಕ್ಳಿಗೆ ಬರೀ ಅಡುಗೆ ಮನೆಯೇ ಸೀಮಿತ ಆಗಿತ್ತು, ಮನೆಯಿಂದ ಹೊರಗಡೆ ಬರೋಕ್ಕೆ ಬಿಡ್ತಾ ಇದ್ದಿಲ್ಲ ಹೆಣ್ಣು ಮಕ್ಕಳನ್ನ. ಅವರು ನಮ್ಮ ಸಮ್ ಸಂವಿಧಾನದಲ್ಲಿ ನಮ್ಗೆ ಸಮಾನ ಹಕ್ಕನ್ನು ಕೊಟ್ಟು ನಮ್ಮ ಹೆಣ್ಣು ಮಕ್ಕಳನ್ನ ಎಲ್ಲ ರೀತಿಯಲ್ಲೂ ನಮ್ಮ ಹೆಣ್ಣು ಮಕ್ಕಳು ಮುಂದಿರಬೇಕು ಅಂತ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗ್ಬೋದು ಇರ್ಬೋದು, ವಿದ್ಯಾವಂತರ ವಿಚಾರದಲ್ಲಾಗ್ಬೋದು, ಈ ಡೆಲ್ಲಿಯಿಂದ ಹಳ್ಳಿಯಿಂದ ಡೆಲ್ಲಿವರೆಗೂ ನಮ್ಮ ಹೆಣ್ಣು ಇರಬೇಕು ಅಂತ ನಮ್ಮ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಅಡಿಯಲ್ಲಿ ನಮಗೆ ಸಮಾನ ಹಕ್ಕುಗಳನ್ನ ಕೊಟ್ಟಿದ್ದಾರೆ.
ಹೆಣ್ಮಕ್ಳು. ಸಮಾನ.
ಅವರಿಂದ ನಾವು ಇವತ್ತಿನ ದಿನ ಒಳ್ಳೆಯ ಸ್ಥಾನಮಾನದಲ್ಲಿ ಅವ್ರು ಕೊಟ್ಟಿರೋ ಮೀಸಲಾತಿಯಲ್ಲಿ ನಾನು ಸಹ ಅಧ್ಯಕ್ಷ ಆಗಿ ಈ ವಣಕನಹಳ್ಳಿ ಪಂಚಾಯತಿನಲ್ಲಿ ಎರಡು ದಿವಸ ನಾನು ಕೆಲಸ ಮಾಡಿದ್ದೀನಿ. ನನಗೆ ತುಂಬ ಖುಷಿ ಇದೆ. ಈ ಸಮಯದಲ್ಲಿ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಮನ್ಸ್ ಸ್ಮರಿಸ್ತಾ ಮನಸ್ಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸ್ಮಸ್.